ಮತ್ತು ನ ವಿಕಾರಿ ಅಂದ್ರೆ ವಿಕಾರ ಇಲ್ಲದಿರೋವನು, ಪರಮ ವಿರಕ್ತನು, ಉನ್ನತನೆನಿಸಿ ತೋರುತ್ತಿರುವವರೇ ವರಶಿಷ್ಯರು ಅನ್ನುವಂಥದ್ದನ್ನ ಹೇಳ್ಕೋತ ಬಂದಾರ. ಶಿಷ್ಯ ಅಂದ್ರ ಯಾವಾಗಲೂ ಪರಹಿತನು, ಮತ್ತೊಬ್ಬರಿಗೆ ಹಿತನೇ ಮಾಡ್ತಿರ್ತಾನ, ಅನುಕೂಲ ಮಾಡಿ ಕೊಡ್ತಿರ್ತಾನ, ಪರಹಿತನು. ಮತ್ತು ಶುದ್ಧ ಅಂತಃಕರಣ ಉಳ್ಳವನು ಅಂದ್ರೆ ಯಾವಾಗಲೂ ಅಂತಃಕರಣ ಅಂದ್ರೆ ಯಾವ ಈ ಅಂತಃಕರಣಗಳಂದ್ರ ಮನಸ್ಸಿನೊಳಗಾಗುವಂತ ಇವು ಅಂತಃಕರಣಗಳೇನದಾವಲ್ಲ, ಎದರ್ಲಿಂದ ಕಾಯ ವಾಚ ಮನಸ್ಸಲ್ಲಿಂದ ಅವನು ಶುಚಿಯಾಗಿಟ್ಟುಕೊಳ್ಳೋದು. ಕಾಯ ವಾಣಿ ಮತ್ತು ಮನಸ್ಸನ್ನ ಇದು ಶರೀರದಿಂದ ಪರೋಪಕಾರ ಮಾಡೋದು, ವಾಣಿಯಿಂದ ಒಳ್ಳೇದನ್ನೇ ನುಡಿಯುದು, ನಾಮಸ್ಮರಣೆ ಎಲ್ಲರಿಗೆ ಅಯ್ಯ ಎಂದರೆ ಸ್ವರ್ಗ, ಒಳ್ಳೇದನ್ನ ನುಡಿದು, ಮನುಷ್ಯನೊಳಗ ಶುದ್ಧ ಅಂತಃಕರಣ ಉಳ್ಳೋದು ಮಾಡ್ಕೊಳ್ತರ್ಲಿಂದ ಇಂಥ ಉಳ್ಳವನಿಗೆ ಶಿಷ್ಯ ಅನ್ಬೇಕು, ಪರಮ ಶಿಷ್ಯನ ಅನ್ಬೇಕು ಅನ್ನುವಂಥದ್ದನ್ನ ಇಲ್ಲಿ ಹೇಳುವಂದವ್ರದಾರ. ಮತ್ತು ಹೆಂಗಿರ್ಬೇಕವ? ಪರೋಪಕಾರಿ ಇರ್ಬೇಕು, ಶುದ್ಧ ಅಂತಃಕರಣ ಉಳ್ಳವನಾಗಿರ್ಬೇಕು ಮತ್ತು ಶಾಂತ ಚಿತ್ತನಾಗಿರ್ಬೇಕು. ಅಚಲ ಶಾಂತನು ಅಂದ್ರ ಯಾವಾಗಲೂ ಮನಸ್ಸನ್ನು ಚಂಚಲಗತಿ ಹೋಗ್ಲಾರ್ದೇನೆ ಬುದ್ಧಿ ಒಳಗೆ ನಿಶ್ಚಯ ಮಾಡಿ ಆದಷ್ಟು ಬಂದ ಕಷ್ಟಗಳನ್ನಾಗ್ಲಿ ಏನೇ ಬರ್ತಾವ ಪ್ರಪಂಚದ ಎಲ್ಲರಿಗೂ ಬರ್ತಾವ, ಅದನ್ನ ಸಹನೆಯಿಂದ ಇಟ್ಕೊಂಡಪ್ಪ ಅಂದ್ರ ಅವ ಏನಿರ್ಬೇಕು? ಶಾಂತ ಚಿತ್ತನು. ಮತ್ತು ಎಲ್ಲರ ಮೇಲೂ ಪ್ರಾಣಿಗಳಲ್ಲಿ, ಬಡವರಲ್ಲಿ, ಕಷ್ಟ ಜೀವಿಗಳಲ್ಲಿ ಯಾವ ದಯಾ ತೋರ್ತಿರ್ತಾನ ಅವ ಪರಮ ಶಿಷ್ಯನಿರ್ಬೇಕು. ಅವನಲ್ಲಿ ಇಂಥ ಗುಣಗಳಿರ್ಬೇಕು. ಇವತ್ತ ನಾವು ಒಂದು ಬಸವಣ್ಣವ್ರದ್ದು ಒಂದು ದೃಷ್ಟಾಂತ ತಗೊಂಡ್ರ, ಬಸವಣ್ಣವರು ಎಂತ ಕರುಣಾಮಯ ಇದ್ದವ್ರು, ಎಷ್ಟು ಪ್ರೀತಿಯನ್ನು ಹೊಂದಿದ್ರು ಅಂತ ತಿಳ್ಕೊಂಡಾಗ ಇವತ್ತ ನಾವು ರಗಡ್ ಕತಿ ಎಲ್ಲರಿಗೂ ಗುರ್ತದ ಅವ್ರ ಇತಿಹಾಸ. ಬಸವಣ್ಣವರು ಒಬ್ಬ ಕುಷ್ಠ ರೋಗಿ, ಕೈಯ ಕಾಲ ಇಲ್ಲದಂತ ಪಾಪಿ ಬಿದ್ದಾಗ ಎಲ್ಲರೂ ಹೋಳಾಗಿ ಹೋಗ್ತಿದ್ರಂತ. ಹೋಳಾದಾಗ ಬಸವಣ್ಣ ಬಂದು ಅವನ ಎಬ್ಬಿಸಿ, ಹೆಂಗ್ ಬಿದ್ದಪ್ಪ ಈ ಕಡೆ ಬಾ ಅಂತೇಳಿ ಪ್ರೀತಿಲಿಂದ ಅವನ್ ಎತ್ಕೊಂಡು ಮಾತಾಡ್ಸಿದಾಗ ಅವ ಏನನ್ನತ್ತ, ಬಸವ ನೀ ಎಂತ ಕರುಣಾಮಯ ಉಳ್ಳವಪ್ಪ ಬಸವ, ನನ್ನ ಬಂದು ನೀ ಎಬ್ಬಿಸ್ತಿಲ್ಲ ಅಂತನ್ನತ್ತ. ಅವ ಕಣ್ಣಿಲ್ಲದವ. ಅವಾಗ ಬಸವಣ್ಣವ್ರಿಗೆ ಅನ್ಸ್ತತ್ತ, ನಾನು ಬಸವನದ ನಿನಗೆ ಹೆಂಗ್ ಗುರ್ತಾಯ್ತು ಅಂತಂದಾಗ, ಆ ಕರುಣೆ ಉಳ್ಳವರು ಬಸವಣ್ಣನಲ್ಲದೆ ಮತ್ಯಾರು ಪ್ರೀತಿ ಉಳ್ಳವ್ರು ಯಾರದಾರ ಈ ಲೋಕದೊಳಗ? ಬಸವಣ್ಣ ಅಷ್ಟು ಅವನಲ್ಲಿ ಏನಿತ್ತಂದ್ರ ಬಸವನಲ್ಲೇ ಕರುಣೆ ಇತ್ತು, ಅವನಲ್ಲೇ ಪ್ರೀತಿ ಇತ್ತು ಅಂತೇಳಿ ಆ ಕುರುಡರು ನುಡಿದಾಗ ಬಸವಣ್ಣನ ವ್ಯಕ್ತಿತ್ವ ಎಷ್ಟು ದೊಡ್ಡದಿತ್ತು ಅನ್ನುವಂಥದ್ದು ಕಂಡ್ಕೊಳ್ತೇವೆ. ಅಲ್ಲಿ ಶಿಷ್ಯರಲ್ಲಿ ಏನಿರ್ಬೇಕು? ಕರುಣಾಮಯ ಉಳ್ಳವನಾಗಿರ್ಬೇಕು, ಪ್ರೀತಿ ಉಳ್ಳವನಾದವಾಗ ಇಲ್ಲಿ ಶಿಷ್ಯನನಿಬೇಕು ಅನ್ನುವಂಥದ್ದನ್ನೇ ತಿಳ್ಸಾಕ ಇಂಥವೆಲ್ಲಾ ಶಿಷ್ಯನ ಲಕ್ಷಣಗಳಿರ್ಬೇಕು ಅನ್ನುವಂಥದ್ದನ್ನ ಹೇಳ್ಕೊತ ಹೋಗ್ತಾರ. ಮತ್ತು ಎಲ್ಲಾ ಪ್ರಾಣಿಗಳಲ್ಲಿ ದಯೆ ಉಳ್ಳವನಾಗಿರ್ಬೇಕು. ಮತ್ತು ಒಬ್ಬೊಬ್ರು ಏನ್ ಮಾಡ್ತಾರ, ಈ ನೋಡ್ತೇವೆ ಲೌಕಿಕ ಜಗತ್ತಿನೊಳಗ ಬಹಳ ಮಂದಿ ಒಂದಿಷ್ಟು ಏನ್ರ ವಿಚಾರಗಳು ಬಂದು ಅಂದ್ರ ದೇವ್ರಿಗೆ ಹೋಗತ್ತಂದ್ರ ಏನ್ ಏನ್ ಮಾಡ್ಬಿಡ್ತಾರ ಅವ್ರು, ಜಳಕ ಮಾಡ್ದು ಬಿಡ್ತಾರ, ಅಂಗಿ ತೊಳ್ದು ಬಿಡ್ತಾರ, ತಲಿ ತೊಳ್ಕೊಳ್ಳಾರ್ದೆ ಬಿಡ್ತಾರ. ಅವ್ರು ತಲಿ ಹೊಲಸಾಗ್ತದ, ಅರಿಬಿ ಹೊಲಸಾಗಿ ಹಂಗಿರ್ತಾರಂದ್ರ ಮನಸ್ಸನ್ನು ಸ್ವಚ್ಛ ಇರಂಗಿಲ್ಲ. ಯಾಕಂದ್ರ ಬಟ್ಟಿ ಹರಕ್ ಬಟ್ಟಿ ಹಾಕೊಂಡು ನೋಡ್ತೇವೆ, ಅವ್ರೆಲ್ಲ ಜ್ಞಾನಿಗಳಂತ ಅಜ್ಞಾನಿಗಳು ಅವ್ರು ಜ್ಞಾನಿಗಳಲ್ಲ. ಶುಚಿಭೂತನಾಗಿರ್ಬೇಕು. ಶಿಷ್ಯನಾದವನ ಹೆಂಗಿರ್ಬೇಕಂದ್ರ ಶುಚಿಭೂತನಾಗಿದ್ರೆ ಏನಾದ್ರೂ ಸಾಹಸಾಕ್ ಬರ್ತದ. ನಾವೇ ಹೊಲಸು ನಾರಾಕತ್ತೀವಿ ಅಂದ್ರ ತಾನೇ ನಾತನಾಗಿರ್ತಾನ, ಮತ್ತೊಬ್ರು ಅವನ ತೆಕ್ ಬರಕಾಗಲ್ಲ. ಅದಕ್ಕೆ ಇಲ್ಲಿ ಏನ್ ಹೇಳ್ತಾರ, ವರ ಶಿಷ್ಯನಲ್ಲಿ ಹೆಂಗಿರ್ಬೇಕು ಅಂದ್ರ ಶುಚಿಭೂತನಾಗಿರ್ಬೇಕು. ಇಂಥವೆಲ್ಲವೂ ಕೂಡ ಶಿಷ್ಯನಲ್ಲಿರುವಂತ ಲಕ್ಷಣಗಳಿರ್ಬೇಕು ಅನ್ನುವಂಥದ್ದನ್ನ ಹೇಳ್ಕೊತ ಬಂದಾರ. ಮತ್ತವ ಸ್ನಾನಾದದಿಂದ ಪರಿಶುದ್ಧ ದೇಹವುಳ್ಳವನಾಗಿರ್ಬೇಕು. ಮತ್ತ ಆ ಶಿಷ್ಯನಲ್ಲಿ ಏನಿರ್ಬೇಕು, ಆತ್ಮ ಮತ್ತು ಅನಾತ್ಮ ವಿವೇಕಯುಕ್ತ ಬುದ್ಧಿ ಉಳ್ಳವನಾಗಿರ್ಬೇಕು. ಯಾವುದನ್ನ ಇಲ್ಲಿ ನೋಡ್ರಿ, ಆತ್ಮನ ಲಕ್ಷಣಗಳು ಮತ್ತು ದೇಹದ ಅನಾತ್ಮನ ಲಕ್ಷಣಗಳು. ಆತ್ಮನ ಲಕ್ಷಣಗಳು ದೇಹದೊಳಗಿದ್ದ ಎಲ್ಲಾ ಕಾರ್ಯಗಳನ್ನು ಮಾಡೋದು ಯಾವ್ದು, ಆತ್ಮನ ಲಕ್ಷಣಗಳು. ದೇಹಾದಿ ಕಾರ್ಯಗಳು ಅನಾತ್ಮ ವಸ್ತುಗಳನ್ನ ಕಾರ್ಯ ಮಾಡೋದು ಯಾವ್ದಿದು, ಅನಾತ್ಮ ವಸ್ತು ದೇಹ. ಇವಕ್ಕನೊಳಗೆ ಬೇರ್ಪಡಿಸಿ ವಿವೇಕ ಇದ್ದವ ಏನ್ ಮಾಡ್ತಾನ, ಆತ್ಮನ ಲಕ್ಷಣಗಳನ್ನ ಮತ್ತು ಅನಾತ್ಮ ಲಕ್ಷಣಗಳನ್ನ ಬೇರ್ಪಡಿಸಿ ತಿಳಿತಾನ. ನಿಮ್ಗೆ ಏನ್ ಅನ್ಬೇಕು, ವಿವೇಕವುಳ್ಳ ಶಿಷ್ಯನ ಅನ್ಬೇಕು ಅನ್ನುವಂತ ಶಿಷ್ಯನ ಲಕ್ಷಣ ಹೇಳ್ಕೋತ ಹೊಂಟಾರ. ಇಲ್ಲಿ ಇಂಥ ವಿವೇಕಯುಕ್ತ ಅವ ಇಲ್ಲಿ ಅಂತ ವಿವೇಕವುಳ್ಳವ ಬುದ್ಧಿ ಒಳಗ ಒಳ್ಳೇದಕ್ಕ ನಿಶ್ಚಯ ಮಾಡ್ಬೇಕು. ಗುರುಗಳು ಏನ್ ಹೇಳ್ಕೊತ ಬಂದಾರ, ಈ ದೇಹಾತ್ಮ ಬುದ್ಧಿ ನೀನಲ್ಲ, ಆತ್ಮ ಬುದ್ಧಿ ಉಳ್ಳವನು ನೀನದಿ. ದೇಹ ಏನದಿದು ಜಡದ, ಮಿಥ್ಯದ, ಸುಳ್ಳದ, ತೋರಿ ತೋರಿ ಒಂದ್ ದಿವ್ಸ ನಮ್ಮಿದ್ರಿಗೆ ಎಲ್ಲಾರಂಗ ಆಕ್ಕದ. ಅಂತದನ್ನ ನೀನು ನಾನು ಅಂತ ಒಪ್ಕೊಂಡಿಯಲ್ಲ, ಇದು ಎಂತ ಭ್ರಮ ಐತಪ್ಪ. ಹಿಂಗ ವಿವೇಕವುಳ್ಳವನಾಗಿ ಈ ದೇಹ ಹುಟ್ಟ್ಯದ ತೋರ್ತದ, ದೇಹ ಎಲ್ಲಾರಂಗ ಆಕ್ಕದ. ಆತ್ಮ ನಾನು ಹುಟ್ಟದವನು ಅಲ್ಲ, ನಾನು ಸಾಯವನು ಅಲ್ಲ, ನಾನು ದೇಹಕ್ಕೆ ಆಸರೆ ಇರುವಂತ ನಾ ಚೇತನ ವಸ್ತು ಅಂತ ಹಿಂಗ ತಿಳ್ಕೊಳ್ಳವ ವಿವೇಕ ಉಳ್ಳವ. ವಿವೇಕ ಇಲ್ಲಾರ್ದವ ಏನ್ ಮಾಡ್ತಾನೆ, ಎರಡು ಕೂಡ್ಸೆ ಉಣ್ತಾನ, ಎರಡು ಕೂಡ್ಸೆ ಅಭ್ಯರ್ಸ್ತಾನ. ಎರಡು ಕೂಡ್ಸಿದ್ರ ಹೆಂಗ ಆಕ್ಕದ ಅನ್ನುವಂಥದ್ದನ್ನ ನಾವು ಸಾಕಷ್ಟು ಕೇಳ್ಕೊತ ಬಂದೇವಿ. ಇವತ್ತ ಮೊಸರಿನೊಳಗ ಭತ್ತ ಕಲಸಿ ನಾವು ಉಣಾಕ್ ಬರ್ತದ ಅಂದ್ರೆ ಉಣಾಕೆ ಬರೋಲ್ಲ, ಅದು ಬಾಯಿಗೆ ಚುಸ್ತದ ಮತ್ತ ಒಳಗ ಹೋದ್ರ ಪಚಿನ ಆಗಲ್ಲ, ತಿಳುವಳಿಕೆ ಆಗೋದಿಲ್ಲ. ಬಹಳ ಮಂದಿ ಅಜ್ಞಾನಿಗಳು ಏನ್ ಮಾಡ್ತಾರ, ಈ ದೇಹಾದಿ ಬುದ್ಧಿ ಮತ್ತು ಆತ್ಮನ ಬುದ್ಧಿ ಎರಡು ಕೂಡ್ಸೆ ಮಾಡ್ತಾರ. ಅವ ದೇಹ ಏನಾಯ್ತಪ್ಪ ಅಂದ್ರೆ ದೇಹ ಲಿಂಗೈಕ್ಯ ಆಯ್ತು ಅಂತಾರ, ದೇಹ ಸ್ವರ್ಗಕ್ಕೆ ಹೋಯ್ತು ಅಂತಾರ. ಇದು ಹೆಂಗ್ ಸಾಧ್ಯ ಅನ್ನೋದು ವಿಚಾರ ಮಾಡಂಗಿಲ್ಲ. ಈ ಎರಡೂ ಕೂಡ್ಸೆ ಹೊಡಿಯೋದ್ರಿಂದ ಏನಾಗ್ತದ, ಅವ್ರಿಗೆ ಜ್ಞಾನ ಆಗುದಿಲ್ಲ, ಅವ್ರ ಶಿಷ್ಯರೇ ಆಗುದಿಲ್ಲ, ಅವರಲ್ಲಿ ಶಿಷ್ಯತ್ವನೇ ಇಲ್ಲ ಅನ್ನೋದ್ ತಿಳ್ಕೊಬೇಕು. ಬೇರ್ಪಡಿಸಿ ವಿವೇಕವುಳ್ಳವರು ಆತ್ಮನ ವಿಚಾರಗಳನ್ನೇ ಬ್ಯಾರೆ ಅದಾವು, ಅನಾತ್ಮದ ವಿಚಾರಗಳನ್ನೇ ಬ್ಯಾರೆ ಅದಾವು. ಇದು ಏನದ, ಇದೊಂದು ಉಪಕರಣ ಅದ, ಸಾಧನೆ ಅದ. ಸೈಕಲ್ ಮೋಟ್ರ ಎಣ್ಣೆ ಹಾಕಿ ಅದನ್ನ ಹೆಂಗ ನಾವು ಉಪಯೋಗ ಮಾಡ್ಕೋತೇವಿ ನಾವ್ ಎಲ್ಲಿಗಾರ ಹೋಗ್ಬೇಕಾದ್ರ, ಹಂಗ ಈ ದೇಹವನ್ನ ಅನ್ನ ನೀರುಗಳನ್ನ ಹಾಕಿ ನಾನು ಆತ್ಮ ಏನದೀನಿ ಅದನ್ನು ಪ್ರಯೋಜನ ಉಪಯೋಗ ಮಾಡ್ಕೊಳಕತ್ತೀನಿ. ಯಾಕೆ ಉಪಯೋಗ ಮಾಡ್ಕೊಳಕತ್ತೀನಿ? ನಾ ಅನೇಕ ಜನ್ಮ ಕರ್ಮಗಳನ್ನ ರಾಶಿ ಹೊತ್ಕೊಂಡು ಬಂದೀನಿ. ಆ ಕರ್ಮ ರಾಶಿಗಳನ್ನ ಕರ್ಕೊಳಕ ಹಿಂಗ ಗುರು ಶಾಸ್ತ್ರ ಲಿಂಗ ಇವ್ ತಿಳ್ಕೊಬೇಕಾಗ್ಯದ. ತಿಳ್ಕೊಂಡು ಈ ಭವಕ್ಕ ಬರ್ಲಾರ್ದಂಗ ನಾವ್ ಮಾಡ್ಕೋಬೇಕಾಗ್ಯದ. ಅದಕ್ಕಾಗಿ ನಾನು ಹೆಂಗ್ ಏನ್ ಮಾಡ್ಬೇಕಾಗ್ಯದ ಇಲ್ಲಿ, ನಾನು ಇಂಥ ವಿವೇಕವುಳ್ಳ ಶಿಷ್ಯನಾಗಬೇಕು ಅನ್ನುವಂಥದ್ದನ್ನ. ವಿವೇಕ ಇರ್ಲಿಕ್ಕಂದ್ರ ನಾವ್ ಎಷ್ಟ್ ದಿನ ಶಾಸ್ತ್ರ ಕೇಳಿದ್ರು ವ್ಯರ್ಥನೆ. ನಮಗೇನ ಆತ್ಮ ಯಾವುದು, ಅನಾತ್ಮ ಯಾವುದು, ಸಾಯುವ ವಸ್ತು ಯಾವುದು, ಸಾಯಲಾರ ವಸ್ತು ಯಾವುದು, ನಾನ್ ಎದಕ್ ಬಂದೀನಿ, ನಾ ಏನ್ ಮಾಡಕತ್ತೀನಿ, ವಿವೇಕನೇ ಇರ್ಲಿಲ್ಲ ಅಂದ್ರ ನಾವ್ ಎಲ್ಲಾರು ಸುಮ್ಮ ಎದಕ್ ಶಿಷ್ಯ ಅನ್ಬೇಕು, ಅವ್ರಿಗೆ ಶಿಷ್ಯರ್ ಅನ್ಬಾರ್ದು ಅನ್ನುವಂಥದ್ದನ್ನ. ಅದಕ್ಕೆ ಇಂಥ ಲಕ್ಷಣಗಳನ್ನ ಶಿಷ್ಯನಲ್ಲಿ ಅಳವಡಬೇಕು ಅನ್ನುವಂಥದ್ದನ್ನ ಹೇಳಕ ಇಲ್ಲಿ ಗುರುವಿನ ಲಕ್ಷಣ ಅಂತ ಇದ್ರು ಗುರುಗಳು ಅನ್ಬೇಕು, ಇಲ್ಲಿಕ ನಾವು ಗುರು ಅಲ್ಲ, ಅವ ಕಪಾಳ ಗುರು. ಇಂಥ ಅನೇಕ ವಿವೇಕ, ವೈರಾಗ್ಯ, ಶಮಾಧಿ ಸಟ್ ಸಂಪತ್ತು, ಮೋಕ್ಷದ ಇಚ್ಛೆ ಏನು ಅದಾವಲ್ಲ, ಇವು ನಾಲ್ಕು ಸಾಧನೆ ಹೇಳ್ಯಾರಲ್ಲ, ಇವು ಎಲ್ಲಾ ಶಿಷ್ಯನಲ್ಲಿ ಇರ್ಬೇಕು. ಅಂದ್ರೆ ಶಿಷ್ಯನಾಲಕ್ ಅರ್ಹತೆ ಬರ್ತದ. ವಿವೇಕ ನನ್ನಲ್ಲಿ ವಿವೇಕ ಇಲ್ಲ, ವೈರಾಗ್ಯ ಇಲ್ಲ ಎಂದಿರ್ಲಿಕ್ಕಪ್ಪ ಅಂದ್ರ ನಾನು ಶಿಷ್ಯ ಹಾಕಿನಿ ಅಂತೇಳಿ ಶಾಸ್ತ್ರ ಕೇಳಿ ಒಬ್ರು ಒಳ್ಳೆ ಗುರುಗಳ ತೆಕ್ಕೋಗಿ ನಾಲ್ಕು ಮಾತು ಹೇಳಿ ಗುರುಗಳ ನಾನು ನಿಮ್ ಶಿಷ್ಯನು ಅಂದ್ರ ಅವ್ರ ಶಿಷ್ಯರಾಗ್ತಾರನು ಅಂದ್ರ ಆಗುದಿಲ್ಲ. ಇವ್ರೆಲ್ಲರೂ ಶಿಷ್ಯನೇ ಆಗ್ತಾರ ಅಂತ ನಾನ್ ತಿಳ್ಕೊಬೇಕಾಗಿದೆ ಇಲ್ಲಿ. ಈ ಸರ್ವ ದುಃಖಗಳಿಂದ ನಿವೃತ್ತಿ ಪರಮಾನಂದ ಪ್ರಾಪ್ತಿಯೇ ಮೋಕ್ಷ. ಮತ್ತೆ ಈ ವಿಷಯಾದಿ ಇಂದ್ರಿಯಗಳಿಂದ ಬಿಡುಗಡೆ ಹೊಂದುವುದಕ್ಕೆ ಮೋಕ್ಷ. ಇವೆಲ್ಲ ಮೋಕ್ಷದ ಪದಗಳು. ಆ ಮೋಕ್ಷದ ಇಚ್ಛೆ ಇರ್ಬೇಕು ನಮಗ, ಇದ್ದವ್ರಿಗೆ ಮಾತ್ರ ಏನಾಗ್ತದ, ಇವ್ರು ಶಿಷ್ಯರಾಗ್ತಾರ ಅನ್ನುವಂಥದ್ದನ್ನ ಇಲ್ಲಿ ಎಷ್ಟಪ್ಪ ಅಂದ್ರ ನಾಲ್ಕನೇ ನುಡಿ ಹೇಳ್ಕೋತ ಬಂದಾರ. ಇನ್ನು ಐದನೇ ನುಡಿಯೊಳಗ ಶಿಷ್ಯನಲ್ಲಿ ಮತ್ತೆ ಎಂತಿಂತ ಗುಣಗಳಿರ್ಬೇಕು ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಕೋತ ಹೋಗ್ತಾರ. ಮೃದುವಾಣಿ, ಸಾತ್ವಿಕ, ಅನುಪಮ ಆನಂದ ಲಬ್ಧಿ, ಮದ ಮತ್ಸರಾದಿ ವಿಧೂರನು, ಮದ ಮತ್ಸರಗಳಿಗೆ ಏನಾಗ್ಯನ ದೂರದನ ವಿಧೂರನು, ಮತ್ತು ಪದುಳನಾತ್ಮರನು ಸತ್ಯ ನೆನೆಸಿ ಸಿದಡಲ್ಲಿ ವರಶಿಷ್ಯ ನೆನಪೋನು ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಕೊತ ಬಂದಾರ. ಇಲ್ಲಿ ಏನಾಯ್ತಪ್ಪ ಅಂದ್ರ ಅವನ ಹಿತವಾದ ಮಾತುಗಳ ಉಳ್ಳವನಾಗಿರ್ಬೇಕು, ಮೃದುವಾಣಿ ಇರ್ಬೇಕು. ಅಯ್ಯ ಎಂದರೆ ಸ್ವರ್ಗ, ಎಲೋ ಎಂದರೆ ನರ್ಕ ಅನ್ನುವಂಥದ್ದನ್ನ ಬಸವಣ್ಣವರ ಮಾತ. ಇಲ್ಲಿ ಸ್ವರ್ಗ ನರಕವೆಂಬುದು ಬೇರಿಲ್ಲ ಕಾಣಿರು ಅನ್ನುವಂಥದ್ದನ್ನ ಎಷ್ಟು ಸಹಜವಾಗಿ ಬಸವಣ್ಣವರು ನಮಗ್ ಜ್ಞಾನ ಮಾಡಿಕೊಟ್ಟಾರಂದ್ರ, ಮೃದು ವಚನವೇ ಜಪ ತಪಂಗಳಯ್ಯ ಅಂದ್ರ ಮೃದುವಾದ ಹಿತವಾದ ಮಾತುಗಳಿರ್ಬೇಕು ಅನ್ನುವಂಥದ್ದನ್ನ ಹೇಳ್ಕೊತ ಬಂದಾರ. ಮತ್ತ ಅವ ಹೆಂಗಿರ್ಬೇಕು? ಸೌಮ್ಯ ಸ್ವಭಾವದವನುಳ್ಳವನಾಗಿರ್ಬೇಕು. ಸೌಮ್ಯ ಅಂದ್ರ ಶಾಂತಿ ವೃತ್ತಿಯನ್ನ ಸಾಧನೆ ಮಾಡಿರ್ಬೇಕು. ಅದು ಒಮ್ಮೆಲೆ ಶಾಂತಿ ಬರುದಿಲ್ಲ. ನಾವು ಶಾಂತಿ ಶಾಂತಿ ಅಂದ್ರೆ ನಮ್ಗ್ ಶಾಂತಿ ಬರುದಿಲ್ಲ. ಮತ್ತ ನಾವು ಶಾಂತಿ ಇರ್ಬೇಕು ಅಂತೇಳಿ ಶಾಂತಿ ಮನಿ ಕಟ್ಟಿಸ್ತಾರ, ಶಾಂತಿ ಅಂತೇಳಿ ಅದಕ್ಕೆ ಹೆಸರು ಇಡ್ತಾರ. ಆದ್ರ ಆ ಮನೆಯಾಗಿದ್ದವ್ರು ಶಾಂತಿದಿಂದ ಅದಾರನು ಅಂದ್ರೆ ಇಲ್ಲ.
ಅದು ಎಲ್ಲವೂ ಕೂಡ ಅದೊಂದು ಏನಪ್ಪಾ ಅಂದ್ರ ವ್ಯವಹಾರ. ಇಲ್ಲಿ ನಾವು ಶಾಂತ ಸ್ವಭಾವದವನಾಗಿ ಮತ್ತು ಆನಂದ ಯಾವಾಗಲೂ ನಮಗ ಇದ್ದುದ್ರಲ್ಲಿ ಕೊಟ್ಟುದ್ರಲ್ಲಿ ಆನಂದ ಸಾಗರದೊಳಗ ಆ ಜ್ಞಾನವನ್ನ ಸಂಪಾದನೆ ಮಾಡ್ಕೊಂಡೇವಂದ್ರ ಪ್ರಪಂಚದೊಳಗ ಎಷ್ಟೇ ಇರ್ಲಿ ಅದು, ಎಷ್ಟೋ ಋಷಿ ಮುನಿಗಳು ಬರೀ ಗಿಡದ ನೆರಳಿಗದಾರ. ಇವತ್ತು ಎಂತಿಂತ ಅನುಭಾವಿಗಳು ಜ್ಞಾನಿಗಳು ಅವ್ರಿಗೆ ಇರಾಕ ಜಾಗಿಲ್ಲ. ಇವತ್ತ ನಾವು ಬಹಳ ಮಂದಿ ಕೇಳ್ತೇವೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತವ್ರು ಕೇಳ್ತೇವೆ. ಅವ್ರೆಲ್ಲಾ ಒಂದ್ ಇರಾಕ್ ಮನಿ ಇಲ್ಲಾರ್ದಂತ ದೊಡ್ಡದೊಂದು ಮಂತ್ರಿ ರಾಜರಿದ್ರೂ ಕೂಡ ಅವರು ಅದ್ರೊಳಗೆ ಶಾಂತಿ ಸಮಾಧಾನ ಇಲ್ಲ. ಶಾಂತಿ ಸಮಾಧಾನ ಎದ್ರಾಗದ, ತ್ಯಾಗದಾಗದ, ವೈರಾಗ್ಯದಾಗ ಕಂಡುಕೊಂಡಿದ್ರು. ಆರಂತ ರಾಜರಿದ್ರೂ ಕೂಡ ಅವ್ರು ಎಷ್ಟು ವೈರಾಗ್ಯ ಉಳ್ಳವರಾಗಿದ್ರು ಅಂತಂದ್ರ ಇವತ್ತು ಅನೇಕ ಋಷಿ ಮುನಿಗಳು ಕೇಳ್ತೇವೆ. ಅಂದ್ರೆ ಇಲ್ಲಿ ಶಿಷ್ಯ ಇದ್ದವ ಹಿಂಗ್ ವೈರಾಗ್ಯ ಉಳ್ಳವನಾಗಿರ್ಬೇಕು. ಸಾಕಪ್ಪ, ಇಷ್ಟು ಕೊಟ್ಟಿಯ ಭಗವಂತ, ನನಗ ಮೈ ತುಂಬಾ ಬಟ್ಟಿ, ನನಗ ಮೂರೊತ್ತು ಊಟ ಕೊಟ್ಟಿಲ್ಲ, ನನ್ನಂತ ಪುಣ್ಯವಂತರು ಯಾರು ಇಲ್ಲ ಅಂತೇಳಿ ಹಿಗ್ಗಿ ಪಡಾಕ್ನು ಬರ್ತದ. ಅದೇ ಜೀವ ಮತ್ತೊಬ್ಬರಿಗೆ ಅಟ್ಟು ಕೊಟ್ಟಿ, ಮತ್ತೊಬ್ಬರಿಗೆ ಕಾರ್ ಕೊಟ್ಟಿ, ನನಗ ಒಂದು ಸೈಕಲ್ ಮೋಟ್ರ್ ಇಲ್ಲ ಅಂತೇಳಿ ನೀ ದುಃಖಿ ಮಾಡ್ಕೊಳಕ್ನು ಬರ್ತದ. ಸಾಕಪ್ಪ, ನನಗೊಂದು ಸೈಕಲ್ ಅದ, ಎಷ್ಟೋ ಮಂದಿ ನಡ್ಕೋತ ಹೋಗ್ತಾರ, ಸೈಕಲ್ ಇದ್ದವ್ರು ಸೈಕಲ್ ಮೋಟ್ರ್ ಇದ್ದವ್ರು ಸೈಕಲ್ ನೋಡಿದ್ರೆ ಎಷ್ಟು ಆನಂದ ಇರಾಕ್ ಬರ್ತದ. ಅದನ್ ಬಿಟ್ಟು ನಾವು ಸೈಕಲ್ ಮೋಟ್ರ್ ಇದ್ದವ್ರು ಕಾರನ್ನ ನೋಡಿದ್ರೆ ನಾವು ದುಃಖಿಗಳಾಗ್ತೇವೆ. ಅಂದ್ರೆ ಏನ್ ಇಲ್ಲಿ ಒಟ್ಟಾರೆ ಏನಂದ್ರ ನಮಗ್ ಏನು ಭಗವಂತ ಕೊಟ್ಟಾನ ಅದ್ರ ಇದ್ದುದ್ರೊಳಗ ಶಾಂತಿಲಿಂದ ಇರಾಕ್ ಬತ್ತು ಅಂದ್ರ ಇವು ಶಿಷ್ಯನ ಲಕ್ಷಣಗಳನ್ನ ಹಿಂಗ್ ತಿಳಿಸ್ಕೋತ ಹೊಂಟಾರ. ಮತ್ತು ಅವನಲ್ಲಿ ಏನಿರಬಾರ್ದಪ್ಪ ಅಂದ್ರೆ ಯಾವಾಗ್ಲೂ ಆನಂದ ಇರಾಕ್ ಬರ್ತದ. ಮತ್ತ ಸೊಕ್ಕ, ಮತ್ಸರ ಮತ್ತು ಹೊಟ್ಟಿ ಕಿಚ್ಚನು ಇರ್ತಾವ, ಬಹಳ ಮಂದಿ ಇರ್ತಾವ. ಇವು ಎಲ್ಲ ಶಿಷ್ಯರಲ್ಲಿ ಇರಬಾರ್ದು. ಯಾಕ ಶಿಷ್ಯರೇ ಆಗ್ಬೇಕಾಗ್ಯ ನಾವು ಶಿಷ್ಯರಾಗೋದ್ರಿಂದ ಏನಾಗ್ತದ, ಮುಂದೆ ನಾನು ಗುರು ಆಗ್ತೀನಿ, ಗುರು ಆದ ಮುಂದೆ ಏನಾಗ್ತೀನಿ, ಮೋಕ್ಷನು ಅಂತೀನಿ ಅನ್ನುವಂಥದ್ದನ್ನ ಇಲ್ಲಿ ತಿಳ್ಸಾಕ ಇವು ನಮ್ಮಲ್ಲಿ ಏನಿರಬಾರ್ದು, ಮದ, ಮತ್ಸರ ಮತ್ತು ಹೊಟ್ಟಿ ಕಿಚ್ಚ ಇವು ಎಲ್ಲವೂ ಕೂಡ ನಮ್ಮನ್ನ ಏನ್ ಮಾಡ್ತಾವು, ಅಜ್ಞಾನಕ್ಕೆ ದೂಡ್ತಾವು. ಈ ಭವಸಂಸಾರದೊಳಗೆ ಇವು ಭವಸಂಸಾರಿಕರಿಗೂ ಬೇಕು. ಯಾಕಂದ್ರ ಅವ್ರಿಗೆ ಜ್ಞಾನವೇ ಇಲ್ಲ, ಅವ್ರ ಅಜ್ಞಾನ ಜೀವನ ಕಳೀತಾರ. ನಮ್ಮಲ್ಲಿ ನಾನು ಇಷ್ಟು ಕಲ್ತೀನಿ, ನಾ ಇಷ್ಟು ಗಳಿಸಿನಿ, ನನ್ನಷ್ಟು ನಾನು ನಮ್ಮೂರಾಗ ನನ್ನಷ್ಟು ಯಾರು ಶಾಣರಿಲ್ಲ, ಯಾರು ಇದು ಇಲ್ಲ ಅಂತೇಳಿ ಅವ್ರು ಏನ್ ಮಾಡ್ತಾರ, ಎಷ್ಟು ಅಹಂಕಾರಿಯಾಗಿರ್ತಾರ. ಆದ್ರ ಅದೇ ಒಬ್ಬ ಇದ್ರ ಸೂತ್ರ ತಿಳಿತು ಅಂದ್ರ ಎಂತಿಂತ ಇವತ್ತ ಕಂಸ, ಎಂತಿಂತ ದುರ್ಯೋಧನ ಅಂತ ರಾಜರು ಕೂಡ ಸೊಕ್ಕಲಿಂದ ಅವ್ರು ಸತ್ತು ಹೋಗ್ಯಾರ ಅನ್ನೋದು ನಮ್ಗೆ ಗುರ್ತೈತಿ. ಆದ್ರೂ ಕೂಡ ಅದನ್ನು ಮರೆತು ನನ್ನಷ್ಟು ಯಾರು ಈ ಊರ ಇವತ್ತ ನಾವು ಮಹಾಭಾರತದ ಕಥೆ ಎಲ್ಲರಿಗೂ ಗೊತ್ತದ. ಇಲ್ಲಿ ಆ ಸತ್ಯವನ್ನ ನುಡಿದು ಸಾಕಂತಂದವರು ಧರ್ಮರಾಜರ. ಇವತ್ತು ಆ ಪಾಂಡವರು ಏನಾದ್ರು ಶ್ರೇಷ್ಠ ಪದವಿಯನ್ನು ಹೊಂದಿದ್ರು. ಇಷ್ಟೆಲ್ಲಾ ಬಲಾಢ್ಯ ಇದ್ದು ಸೊಕ್ಕಿದ್ದು ಏನಾಯ್ತಪ್ಪ ಅಂದ್ರ ಸರ್ವ ನಾಶವನ್ನೇ ಮಾಡಿದ್ರು. 101 ಕೌರವರು, ಎಷ್ಟೋ ಅಕ್ಷೋಹಿಣಿ ಸೈನ್ಯ, ಇವು ಎಲ್ಲವೂ ನಾಶ ಆಗ್ಬೇಕಾದ್ರೆ ಎದರಲಿಂದ? ಒಂದು ಸೊಕ್ಕದಿಂದ, ಒಂದು ಮದದಿಂದ, ಒಂದು ಹೊಟ್ಟಿ ಕಿಚ್ಚದಿಂದ. ಅವರು ಬದುಕಬಾರ್ದು, ನಾನೇ ಬದುಕಬೇಕು ಅನ್ನುವಂತ ಇವು ಏನದಾವಲ್ಲ, ಇವು ಕೆಟ್ಟ ಗುಣಗಳಲ್ಲಿ ಇದ್ದು ಅಂದ್ರೆ ಶಿಷ್ಯರಾಗುವುದಿಲ್ಲ ಅನ್ನುವಂಥದ್ದನ್ನ ತಿಳಿಸಾಕ ಶಿಷ್ಯರ ಲಕ್ಷಣಗಳನ್ನ ಪರಮಾನುಭೂತಿಯೊಳಗೆ ಏನದನ್ನ ಎಲ್ಲರೂ ಚರ್ಚೆ ಮಾಡಕತ್ತೇವೆ. ಹಳ್ಳಳ್ಳಿ ಹೇಳ್ತಿರಲ್ಲ, ಯಾಕಂದ್ರೆ ಅದು ಆ ವಿಷಯ ಬಂದದ. ಶಿಷ್ಯನ ಲಕ್ಷಣಗಳ ಮುಂದೆ ಇದು ಎಲ್ಲಾನು ಹೇಳಬೇಕಾಗ್ತದೆ. ಇಲ್ಲಿ ಹೇಳ್ಕೊತ ಹೊಂಟಾರ. ಇಲ್ಲಿ ಮುಂದೆ ಇದರ ಅರ್ಥ ಏನು ಅಂದ್ರೆ, ಇದನ್ನೇ ನುಡಿದು ಹಿತಮಿತ ಸತ್ಯವಾದ ನುಡಿಯುಳ್ಳವನು, ಶಾಂತ ಗಂಭೀರವಾದ ಸ್ವಭಾವವುಳ್ಳವನು, ಯಾವಾಗಲೂ ಆನಂದ ಮುಖದಲ್ಲಿ ಒಡೆದು ಕಾಣಿಸಿಕೊಳ್ಳುವನು, ಗರ್ವ ಮತ್ಸರ ಮೊದಲಾದ ದುರ್ಗುಣಗಳು ಇಲ್ಲದವನು, ತನ್ನಲ್ಲಿ ತಾನು ಪ್ರೀತಿಯಿಂದ ಇರುವವನಿಗೆ ಇವ ಏನಬೇಕು? ಯೋಗ್ಯ ಶಿಷ್ಯನನ್ಬೇಕು. ಇವ ಪರಮ ಅಂದ್ರೆ ಶ್ರೇಷ್ಠವಾದ ಶಿಷ್ಯನು ಅನ್ನುವಂಥದ್ದನ್ನ ಇಲ್ಲಿ ಐದನೇ ನುಡಿಯೊಳಗೆ ಹೇಳಿ, ಆರನೇ ನುಡಿಯೊಳಗೆ ಏನ್ ಹೇಳೋರದಾರಂದ್ರ, ಗುರುವೇ ದೈವವೆಂದು ನಂಬಿರಲವನು ಯೋಗ್ಯ ಶಿಷ್ಯನೆನಿಸುವನು, ಗುರುವಿನ ಬಿಟ್ಟ ಮತ್ತೊಂದು ಯಾವುದೂ ಇಲ್ಲ ಅನ್ನುವಂಥದ್ದನ್ನ ಈ ಗುರುವಿನ ಮಹತ್ವ ಶಿಷ್ಯ ತಿಳಿದವ. ಹೆಂಗ್ ತಿಳಿದಿರ್ತಾನ ಶಿಷ್ಯ ಅಂದ್ರ, ಇಲ್ಲಿ ಮೈತ್ರಿ, ಏ ಕಾಂತಿ, ಏ ಸ್ತ್ರೀಯಳೇ ಕೇಳು. ಇಲ್ಲಿ ಗುರು ಪರಮೇಶ್ವರ, ಗುರುನೇ ಪರಮೇಶ್ವರ, ಗುರುನೇ ಇಲ್ಲಿ ವಿಷ್ಣು, ಗುರುವೇ ಗಿರಿಜಾಪತಿ, ಗುರು ಪರಮೇಶ್ವರ, ಸದ್ಗುರು ಸೌರಿ, ಗುರುವಾತನೇ ಗಿರಿಜಾಧಿಪತಿ, ಗುರು ಪರತತ್ವ, ಗುರು ವಿಶ್ವನೆಂದು ನಂಬಿರಲು ಕಾಂತೆ ವರಶಿಷ್ಯನೆಂದು ನೀನರಿಯುವುದು. ನೋಡ್ರಿ ಎಂತ ಮಾತು ಇದನ್ನ ಹೇಳೋದಂದ್ರ, ಶಿಷ್ಯನಲ್ಲಿ ಏನಿರ್ಬೇಕು? ಈ ಸ್ತ್ರೀಯಳೇ ಗುರುವೇ ಬ್ರಹ್ಮ, ಸದ್ಗುರುವೇ ಏನಪ್ಪಾ ಅಂದ್ರೆ ವಿಷ್ಣು, ಗುರುವೇ ಗಿರಿಜಾಧಿಪತಿ. ಅಲ್ಲಿ ಗುರುವೇ ವಿಶ್ವ ಗುರು ಎಂದು, ಗುರು ವಿಶ್ವನೆಂದು, ಗುರುವೇ ಜಗದ್ರೂಪನೆಂದು, ಮತ್ತು ಹಿಂಗ ಯಾವ ವಿಶ್ವಾಸ ನಂಬ್ಯಾನ ಅವನು ವರ ಶಿಷ್ಯನು, ಯೋಗ್ಯನಾದ ಶಿಷ್ಯನೆಂದು ನೀನು ತಿಳಿ ಮೈತ್ರಿ ಎನ್ನುವಂಥದ್ದನ್ನು ಮೈತ್ರಿ ಹೇಳ್ಯಾರ. ಇಲ್ಲಿ ಗುರುನೇ ಇಲ್ಲಿ ಏನಂತ ತಿಳ್ಕೊಬೇಕು? ಗುರುನೇ ಬ್ರಹ್ಮ, ಗುರುವೇ ವಿಷ್ಣು, ಗುರುವೇ ಗಿರಿಜಾಧಿಪತಿ ಅಂದ್ರೆ ಶಿವ ಪರಮಾತ್ಮ. ಗುರು ತತ್ವ ಗುರುವೇ ಪರಬ್ರಹ್ಮನೆಂದು ಯಾವ ಗುರು ವಿಶ್ವನೆಂದು ಯಾವ ತಿಳ್ಕೊಂಡಾನ ಎಲ್ಲದ್ರೊಳಗು ಆ ಬ್ರಹ್ಮಮಯವಾದ ಜಗತ್ತು ಬ್ರಹ್ಮಜ್ಞಾನ ಆಯ್ತು ಅಂದ್ರ ಈ ಜಗತ್ತನ್ನ ಯಾರು ಇಲ್ಲಿ ವಿಷ್ಣು ನಾಶ ಹಾಕದ ಅಂದ್ರೆ ಜಗತ್ತನ್ನ ನಾಶ ಹಾಕಂದ್ರ ಜಗತ್ತವೇ ಇಲ್ಲವೇ ಇಲ್ಲ ಅಂತ ಹೇಳ್ಕೊತ ಬಂದದ ವೇದಾಂತ. ಜಗತ್ಯ ತೋರ್ತದ, ಹೆಂಗ್ ತೋರ್ಯದ? ಬಿಸಿಲು ಗುದುರೊಳಗ ತೋರ್ಯದ. ನಮ್ಗ ಕನಸಿನಾಗನು ಕೂಡ ಜಗತ್ತು ಏನು ಇಲ್ಲ ತೋರ್ಯದ.
ಆದ್ರೆ ಎಚ್ಚರ ಆದಗಳೇ ಅದು ಜಗತ್ತೇ, ಅದು ಏನ ಸಾಮಗ್ರಿಗಳು ಏನ್ ಅದಾವನೋ ಅಂದ್ರೆ ಏನು ಇಲ್ಲ. ಮತ್ತೆ ಏನೂ ಇಲ್ಲ ಅಂದ್ರೆ ನೀ ಪ್ರಪಂಚ ಮಾಡಿಲ್ಲನೋ ಮಾಡೀನಿ, ಎಲ್ಲಾ ಪ್ರಪಂಚ ಮಾಡೀನಿ, ಎಲ್ಲಾ ಇಮಾನ್ ಮಾಡೀನಿ, ಎಲ್ಲಾ ಬಿತ್ತೀನಿ, ಬೆಳೆದೀನಿ, ಎಲ್ಲಾ ಕಾರ್ಯಗಳನ್ನು ಮಾಡೀನಿ. ಮಾಡಿದ್ರೆ ಎಚ್ಚರ ಆದಗಳಲ್ಲಿ ಏನ್ರ ಅದಾವನೋ ಅಂದ್ರ ಅಲ್ಲಿ ಏನೂ ಇಲ್ಲ, ಅಲ್ಲಿ ತೋರಿಲ್ಲನೋ ತೋರ್ಯಾವ. ಹಂಗ ಈ ಜಗತ್ತುನು ಕೂಡ ನಮಗ ಸತ್ಯ ಅಂತ ತೋರ್ತದ, ಸತ್ಯ ಅಂತ ತೋರ್ತದಲ್ಲ. ಹೆಂಗ ಇದಕ್ಕೊಂದ್ ದೃಷ್ಟಾಂತ ವಿಚಾರ ಮಾಡಿದಲ್ಲ, ನಮಗ ಅಜ್ಞಾನಿಗಳಿಗೆ ಬಿಸಿಲು ಗುದ್ರಿ ಅಂದ್ರೆ ಬಿಸಿಲಾಗ ರೋಡ್ನ್ಯಾಗ ಹೊಂಟಾಗ ನಮ್ಗ ಏನಾಕ್ಕದ, ರೋಡ್ನ್ಯಾಗ ನೀರ್ ಹರಿದಂಗ ಕಾಣ್ತದ, ಮರಳು ಭೂಮಿ ಒಳಗನು ಉಸುನ್ಯಾಗನು ಕೂಡ ನೀರ್ ಇದ್ದಂಗ ತೋರ್ತದ. ಆದ್ರ ಅದನ್ನ ವಿಚಾರ ಮಾಡಿದ್ರ ಅಲ್ಲಿ ಹೋದ್ರೆ ಅದಾವನು ಅಂದ್ರೆ ಇಲ್ಲವೇ ಇಲ್ಲ. ಮತ್ತ ತೋರ್ತದಲ್ಲ ಅಂತಂದ್ರೆ ಅಲ್ಲಿ ಅಜ್ಞಾನಗಳು ಭ್ರಾಂತಿ ಒಳಗ್ ತೋರಿದ. ಹಂಗ ಜಗತ್ತೇ ಅದನು ಅಂದ್ರು ಜಗತ್ತಿ ಇಲ್ಲವೇ ಇಲ್ಲ. ಯಾವಾಗ ತಿಳಿತದಂದ್ರ ಗುರುನೇ ಬ್ರಹ್ಮ, ಗುರುನೇ ವಿಷ್ಣು, ಗುರುನೇ ಪರಮೇಶ್ವರ. ಮತ್ತಿದು ಎಲ್ಲಾ ಮಾಡಿದ ಯಾವುದು ಅಂದ್ರ ಅವನೇ ಗೌರಿಪತಿ ಅಂದ್ರ ಪರಮಾತ್ಮ, ಪರಮೇಶ್ವರ ಅಂದ್ರ ಆತ್ಮ. ಅವನ ಏನದಾನಪ್ಪ ಅಂದ್ರ ಇದನ್ನೆಲ್ಲವನ್ನು ಕೂಡ ಅವನೇ ತುಂಬಿಕೊಂಡಾನ. ವಿಷ್ಣು ಸಂಹಾರ ಮಾಡ್ತಾನ, ಇಲ್ಲಿ ಗುರು ಏನ್ ಮಾಡ್ತಾನ ಅಂದ್ರ ಸೃಷ್ಟಿ ಮಾಡ್ತಾನ. ಯಾರು ಇಲ್ಲಿ ಬ್ರಹ್ಮ ಏನ್ ಮಾಡ್ತಾನ, ಇದನ್ನ ಸೃಷ್ಟಿ ಮಾಡ್ಯಾನ. ವಿಷ್ಣು ಸಂಹಾರ ಮಾಡ್ತಾನ. ಇದನ್ನ ಎಲ್ಲವೂ ತುಂಬಿಕೊಂಡದ್ದು ಯಾವ್ದಂದ್ರ ಪರಮಾತ್ಮನ ಒಬ್ನೇ ಅದಾನ. ಹಿಂಗ ಅವನೇ ಏನದಾನಪ್ಪ ಅಂದ್ರೆ ಎಲ್ಲವನ್ನು ಒಳಗೊಂಡಂತವನೇ ಸದ್ಗುರುನಾಥ, ಗುರುನೇ ಅಂತೇಳಿ ಹಿಂಗ್ ಭಾವ ಮಾಡಿದೇವ ಅಂದ್ರ ಇಲ್ಲಿ ಏನಾಕ್ಕದ, ಅಂತವಾಗ ಏನ್ ಅನ್ಬೇಕಂದ್ರ ಪರಮ ಶಿಷ್ಯ, ಇವಂಗ ಜ್ಞಾನ ಆಕ್ಕದ. ಅದು ಬಿಟ್ಟು ಅವನು ಗುರುನು ನಮಗತಿ ಅದಾನ, ನಮಗತಿ ಉಣ್ತಾನ, ನಮಗತಿ ತಿತ್ತಾನ, ಅವಾಗ ನಮಗ ಏನ್ ವ್ಯತ್ಯಾಸ ಅದ ಅನ್ನುವಂಥದ್ದು ಹಿಂಗ ಭೇದ ಮಾಡ್ದೇವಂದ್ರ ಅವ ಗುರು, ಇವ ನಮ್ಮ ಸಣ್ಣ ಜಾತಿ ಅವದಾನ, ಇವ ಆ ಸಣ್ಣ ಕೀಳ್ ಜಾತಿ ಅವದಾನ ಅಂತ ಹಿಂಗ ನಮ್ಮಲ್ಲಿ ಭಾವ ಬತ್ತಂದ್ರ ಅಂತವ್ ಎಂದೂ ಜ್ಞಾನ ಆಗುದಿಲ್ಲ. ಅವ್ರು ಎಲ್ಲರೂ ಕೂಡ ಶಬ್ದ ಜ್ಞಾನಿಗಳಾಗ್ತಾರ, ಆದ್ರ ಅರ್ಥ ಜ್ಞಾನಿಗಳಾಗುದಿಲ್ಲ ಅನ್ನುವಂಥದ್ದನ್ನ ಇಂಥ ಗುಣಗಳನ್ನ ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ ಅನ್ನುವಂಗ ಇವತ್ತು ಎಲ್ಲರೂ ಕೂಡ ಗುರುವಿನನ್ನ ಎಷ್ಟ ಪರಮಾನುಭೂತಿ ಹೊಗಳ್ಯದ. ಇವತ್ತು ಅಕ್ಕ ಮಹಾದೇವರು ಕೂಡ ಎಷ್ಟು ಗುರುವಿನನ್ನ ಕೊಂಡಾಡ್ಯಾರ ಅಂದ್ರ, ಗುರುವೇ ನಿಮ್ಮಯ ಇದು ಇಲ್ಲಿ ನರಜನ್ಮವನ್ನು ತೊಡೆದು ಹರಜನ್ಮ ಮಾಡಿದ ಗುರುವೇ, ಗುರುವೇ ನೀ ಎಂತ ಗುರುನಾಥದಪ್ಪ, ನಾನು ನರನಾಗಿ ಹುಟ್ಟು ಸಾವುಕ್ಕೊಳಪಟ್ಟಿದ್ಯಾ, ದುಃಖಿ ಆಗಿದ್ಯಾ, ನನ್ನನ್ನ ಏನ್ ಮಾಡ್ದೆ, ನೀ ನರ ಅಲ್ಲಪ್ಪ, ನೀನು ನಾ ಹರ ಸ್ವರೂಪ ನೀನದಿ ಅನ್ನುವಂಥದನ್ನ ತೋರಿಸಿದಂತ ಗುರುವೇ. ಮತ್ತು ಭವಿ ಭವಿ ಅಂತಾಗಿ ನಾನು ಭವಿ ಆಗಿದ್ದೆ, ನನ್ನನ್ನೇನ್ ಮಾಡ್ದೆ, ಭವಿಯನ್ನು ತೊಡೆದು ಭಕ್ತನ್ನ ಮಾಡಿದ ಗುರುವೇ. ನೋಡಿ ಎಂತ ಮಾತುಗಳನ್ನ ಅಕ್ಕ ಮಹಾದೇವಿ ಹೇಳ್ಕೊತ ಬಂದಾರ. ಅಂದ್ರೆ ಗುರುವಿನಲ್ಲಿರುವಂತ ಶಕ್ತಿಯನ್ನು ಎಂತ ಎಲ್ಲರೂ ಮಹಾತ್ಮರು ಕೊಂಡಾಡ್ಕೊಂತ ಬಂದಾರ. ಒಬ್ರರ ಇವತ್ತೊಂದ್ ಸಣ್ಣ ಭಜನಾ ಮಾಡ್ಲಿ, ಒಂದ್ ಯಾವನಾಗಿ ಅಜ್ಞಾನದಿಂದ ನಾ ಕಾಲ ಕಳಿತಿದ್ದೆ. ಈ ನಾಮ ಅಂದ್ರೆ ಈ ಹೆಸರಿಟ್ಟಂತ ದೇಹ ಮತ್ತು ಈ ರೂಪ ತೋರುವಂತ ಈ ರೂಪಕ್ಕ ಮರಳಾಗಿ ನಾ ಏನ್ ತಿಳ್ಕೊಂಡೆ, ಇವೇ ಸತ್ಯ ಅಂತ ತಿಳ್ಕೊಂಡಿದ್ದೆ. ಗುರುವೇ, ನಿಮ್ಮಯ ಕರುಣ ನನಗಾಯ್ತಲ್ಲ, ಅವಾಗ ನಾನೇನಾದೆ, ಅಸ್ಥಿ ಭಾತಿ ಪ್ರಿಯ ಎಂಬ ನನ್ನ ನಿಜಧಾಮವನ್ನ ತೋರಿಸಿದಂತ ಗುರುವೇ, ನೀನೇನದಿ, ನಿನ್ನ ಶ್ರೇಷ್ಠ ಸದ್ಗುರುನಾಥ ನದಿ, ಪರಮೇಶ್ವರ ನದಿ, ವಿಷ್ಣು ನದಿ, ರುದ್ರ ನದಿ ಮತ್ತು ನೀನು ಕರುಣಾಮಯ ಅದಿ ಸದ್ಗುರುನಾಥ. ನಿಮ್ಮ ಕರುಣದಿರುವ ತತ್ವದನ್ನ ಅರಿತು ನಾನೇನದೆ, ನಾನು ನಿತ್ಯ ಸುಖಿಯಾದೆ. ಈ ದೇಹ ನಾನಂದ ಏನಾಗಿದ್ದೆ, ದೇಹ ರೋಗ ರುಜಿನ ಮಾನ ಅಪಮಾನ ಹಾನಿ ವೃದ್ಧಿ ಇದನ್ನ ಹಿಡ್ಕೊಂಡು ನಾನಾಗಿದ್ದೆ, ದುಃಖಿ ಆಗಿದ್ದೆ. ಮುಪ್ಪ ಬಂದ್ಗಳೇ ಸಾಯ್ಬೇಕಲ್ಪ ಅಂತಿದ್ದೆ. ಇನ್ನು ಜರ ಏನಾರ ಕಷ್ಟ ಬತ್ತ ಹೆಂಗ್ ತಾಳ್ಯಪ್ಪ ಈ ಕಷ್ಟವನ್ನ ಅಂತಿದ್ದೆ. ಈಗ ಏನ್ ಅನಿಸ್ತು, ಇವು ಎಲ್ಲವೂ ತೋರುವಂತ ಈ ದೇಹಕ್ಕಾಗ್ತಾವು. ನಾನ್ ಇದಕ್ಕ ಇದ್ದು ಒಳಗಿದ್ದು ನಾನು ಹೆಂಗದೀನಿ, ನನ್ನ ಆತ್ಮನ ಏನು ಪ್ರತಿಬಿಂಬದಿಂದ ಅಂತಃಕರಣ ಬಿದ್ದಂತ ಪ್ರತಿಬಿಂಬಗಳಿಗೆ ನಾನು ಹೊರತಾದವದಿನಿ. ಅಂತಃಕರಣ ಧರ್ಮಗಳು ಇವು ಸುಖ ದುಃಖ ಮಾನ ಅಪಮಾನ ನಾ ತಿಳಿದೀನಿ ತಿಳಿದಿಲ್ಲ ಅನ್ನೋದು ಇವೆಲ್ಲ ಅಂತಃಕರಣ ಧರ್ಮಗಳು, ಮನುಷ್ಯನ ಧರ್ಮಗಳು. ನಾನು ಆತ್ಮನಿದೇನಂದ್ರೆ ನನಗೆ ಯಾವ ಇಲ್ಲ ಅಂತೇಳಿ ಸದ್ಗುರುನಾಥ ಬೋಧಿಸಿದಾಗ ನಿಮ್ಮ ಕರುಣೆಯದಿರುವ ನರಿತು ನಾನೇನಾದೆ ನಿತ್ಯ ಸುಖಿಯಾದೆ ಅನ್ನುವಂಥದ್ದನ್ನ ನಿಜಗುಣರು ಕೂಡ ಬಹಳ ಒತ್ತಿ ಹೇಳ್ಕೊತ ಬಂದಾರ. ಈ ನಾಮರೂಪಾತ್ಮಕ ಜಗತ್ತು ಹೆಂಗದಿದು, ನಾನು ಸತ್ಯ ಅಂತ ತಿಳಿದು ನಾ ಬುದ್ಧಿ ಒಳಗೆ ಇದೇ ಸತ್ಯ ಅಂತೇಳಿ ನಾನು ಹುಟ್ಟು ಸಾವುಕೊಳಪಟ್ಟಿದ್ದೆ. ಯಾವಾಗ ನೀನ್ ಇದನ್ನ ನನಗೆ ತಿಳಿಸಿದಲ್ಲ, ಈ ಅಜ್ಞಾನವನ್ನು ಹೋಳು ಮಾಡಿದಲ್ಲ, ಅವಾಗ ನಾನೇನಾದೆ, ಇದೊಂದು ಪ್ರಪಂಚ ಅನ್ನೋದು ಏನದಲ್ಲ, ಈ ಸಂಸಾರ ಅನ್ನೋದು ಏನದಲ್ಲ, ಈ ಪ್ರಪಂಚ ಒಂದು ಕನಸಿನಂತೆ, ಇದು ಒಂದು ಮಿಥ್ಯ ಅದ. ಕನಸಿನೊಳಗೆ ಹೆಂಗ ಎಲ್ಲಾ ವ್ಯವಹಾರ ಮಾಡಿದ್ರು ಕೂಡ ಏನೂ ಸಾಮಗ್ರಿಗಳು ಒಂದು ಉಳಿದಿಲ್ಲ, ಅಲ್ಲಿ ಏನು ಇಲ್ಲವೇ ಇಲ್ಲ. ಹಂಗ ಈ ಪ್ರಪಂಚನೂ ಕೂಡ ಎಲ್ಲಾ ಮಿಥ್ಯ ಅದ. ನಾನು ಮಾತ್ರ ಆತ್ಮ ಸತ್ಯ, ನಾನು ಒಬ್ಬನೇ ಅದೀನಿ ಅನ್ನುವಂಥದ್ದು ಜ್ಞಾನ ಆಯ್ತು ಅಂದ್ರ ಅವ ಏನಾದ್ರೂ ಈ ಅಸ್ಥಿ ಭಾತಿ ಪ್ರಿಯ ನಾನು ಅನ್ನುವಂಥದ್ದು ನನ್ನ ಅನುಭವಕ್ಕೆ ಬರ್ತಂದ್ರ ಈ ನಾಮರೂಪಗಳಿಗೆ ಒಳಪಡ್ತಾನ ಅಂದ್ರ, ನಾಮ ಅಂದ್ರೆ ಹೆಸರ ರೂಪ ಏನ್ ತೋರ್ತಾವಲ್ಲ, ಜಾತಿ ಕುಲ ಇವು ಏನ್ ಅಜ್ಞಾನ ಅದಲ್ಲ, ಇವಕ್ಕೆಂದ್ರೆ ಇವಕ್ ಮೋಹಿಸ್ತಾನ ಅಂದ್ರ ಮೋಹಿಸುವುದಿಲ್ಲ. ಅವ ಎಂತವ, ನಿಮ್ಮ ಕರುಣದಿರುವ ಅರಿತು ನಾನು ನಿತ್ಯ ಸುಖಿಯಾದೆ ಅನ್ನುವಂಥದ್ದನ್ನ ಬಹಳ ನಿಜಗೊಂಡ್ರ ಕೇಳ್ಬೇಕು ಅವ್ರ ಪದ್ಯವನ್ನ. ಒಂದು ಪದ್ಯ ಜ್ಞಾನ ಆಯ್ತು ಅಂದ್ರೆ ನಿಜಗುಣರದು ಎಷ್ಟು ಜ್ಞಾನವನ್ನು ತುಂಬ್ಯಾರ ಅಂದ್ರ ಅಷ್ಟು ಜ್ಞಾನವನ್ನ ನಿಜಗುಣರು ತುಂಬ್ಯಾರ. ಅಂತದನ್ನ ನಮಗ ಸಿದ್ಧಾರೂಢರ ಕೃಪಾದಿಂದ ನಮಗೊಂದು ತಿಳಿಯುವಂತ ಶಕ್ತಿ ಬಂದದಲ್ಲ, ಅದೇ ನಾವು ಧನ್ಯರು. ಅದಕ್ಕೆ ನಾವು ಸಿದ್ಧಾರೂಢರನ್ನ ಯಾಕೆ ಭಜಿಸ್ಬೇಕು? ಅವ್ರು ಎಂತ ಕ್ರಮವಾದ ಜ್ಞಾನವನ್ನು ಹಂಚ್ಕೊಂಡು ಬಂದಾರ. ಪ್ರಕ್ರಿಯವಾಗಿ ನೀನು ಇಂಥ ಶಿಷ್ಯನಲ್ಲಿ ನೀನು ಅಳವಡಿಸ್ಕೊಂಡೆ ಅಂದ್ರ ನಿನಗೆ ಜ್ಞಾನ ಆಕ್ಕದ, ನಿನ್ನಲ್ಲಿ ವಿವೇಕ ಉದಯ ಆಕ್ಕದ, ಉದಯದಿಂದ ನಿನಗೆ ವೈರಾಗ್ಯ ಬರ್ತದ. ವೈರಾಗ್ಯ ಬತ್ತು ಅಂದ್ರ ನಿನಗ ಮೋಕ್ಷದ ಇಚ್ಛೆ ಆಕ್ಕದ. ಬಹಳ ಮಂದಿ ವೈರಾಗ್ಯ ಬರ್ತದ, ವೈರಾಗ್ಯ ಬಂದು ಮತ್ತ ದೇಹ ನಾನಂತ ತೋರಿಸ್ತಾರ. ನಾನು ಇಂಥ ವೈರಾಗ್ಯ ಉಳ್ಳವನು, ದೇಹವೇ ನಾನು ಅಂತೇಳಿ ಪೂಜೆ ಮಾಡಿಸ್ಕೋತಾರ. ಮಾಡಿದ್ರೆ ಮೋಕ್ಷಕ್ಕದ, ಶಾಸ್ತ್ರ ಕೇಳಿದ್ರೆ ಮೋಕ್ಷಕ್ಕದ ಅಂತ ಅಲ್ಲಿ ಒಂದ್ ನಿಂದ್ರಿಸ್ಯಾರ. ಆದ್ರ ಇಲ್ಲಿ ವಾಸ್ತವಿಕ ಸತ್ಯ ಜ್ಞಾನ ಆಯ್ತು ಅಂದ್ರ ನೀನು ಯಾವುದನ್ನೂ ಕೂಡ ಬಿಡದೆ ನೀನು ಮುಕ್ತನಾಗಿ ಇದ್ದಷ್ಟು ದಿವಸ ಜೀವನ ಮುಕ್ತಿ ಸ್ಥಿತಿಯನ್ನ ಅನುಭವಿಸಕ್ ಬರ್ತದ ಅನ್ನುವಂಥದ್ದನ್ನ ಶಿಷ್ಯ ಹೇಳೋರದಾರ ಗುರುಗಳಲ್ಲಿ. ಇದನ್ನ ಮಾತ್ರ ನೀನು ಆಶ್ರಯ ಮಾಡ್ಕೋ ಅನ್ನುವಂಥದ್ದನ್ನ ನಾವು ಮೊದಲೇ ಪೀಠಿಗೆ ಹಾಕೊಂಡು ಬಂದೇವೆ. ಏನ್ ಪೀಠಿಗೆ ಹಾಕಿದೇವೆ ಅಂದ್ರ ಪ್ರಪಂಚವನ್ನ ಮಾಡಬೇಕು, ಅಧ್ಯಾತ್ಮವನ್ನ ತಿಳಿಬೇಕು. ಇದು ತಿಳಿತು ಅಂದ್ರ ಯಾವಾಗ ಈ ಪ್ರಪಂಚದ ಏನಾಯ್ತಲ್ಲ ವಿಚಾರ ಮಾಡಕ್ ಹೋಗ್ತಾನೆ. ವಿಚಾರ ಮಾಡಿದ್ರೆ ಎಲ್ಲಿ ಅದಪ್ಪ ನೋಡುಮ, ನನ್ನ ಹೆಸರು ಶಂಕರಪ್ಪ ಅಂತೇವ್ ನಾವು. ಶಂಕರಪ್ಪ ಎಲ್ಲಿ ಅದಾನ ಹುಡುಕಿದ್ರೆ ಎಲ್ಲರೂ ಸಿಗ್ತಾನ ಅಂದ್ರೆ ಸಿಗುದೇ ಇಲ್ಲ. ನಾವ್ ಕೈ ಹಿಡ್ದು ತೋರಿಸಿದ್ರೆ ಕೈ ಅಂತಾರ, ತಲಿ ಅಂತಾರ, ಎಲ್ಲಾ ಕೂಡಿದಕ್ಕೆ.